ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕರಿಗೆ, ಎರಡು ನಿಮಿಷದಲ್ಲಿ ಈಗ ಮಸಾಲೆ ಬೋಂಡ ರೆಡಿ. ಹೇಗೆ ಮಾಡೋದು ನೋಡುವ. ನಾನು ಬೆಳಿಗ್ಗೆ ತಿಂಡಿಗೆ ಇಡ್ಲಿಗೆ ರುಬ್ಬುವಾಗ ಅದರಿಂದ ಹಿಟ್ಟು ತೆಗೆದು ಬೋಂಡ ಮಾಡುತ್ತೆ ಮಾಡ್ತಾ ಇದ್ದೇನೆ. ಇದಕ್ಕೆ ಉದ್ದಿನಬೇಳೆ, ಮೆಂತೆ, ಸ್ವಲ್ಪ ಅಕ್ಕಿ ನೆನೆಸಿದ್ದು, ಅದನ್ನು ರುಬ್ ರುಬ್ಬಿದ ಹಿಟ್ಟಲ್ಲಿ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಶುಂಠಿ, ಹಸಿಮೆಣಸು, ಈರುಳ್ಳಿ ಹಾಕಬೇಕು, ಕೊತ್ತಂಬರಿ ಸೊಪ್ಪು, ಕರಿಬೇವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದು, ಚಾಟ್ ಮಸಾಲ ಹಾಕಬೇಕು. ಆಮೇಲೆ ಮ್ಯಾಗಿ ಮಸಾಲ ಆ್ಯಡ್ ಮಾಡಿ. ಚಾಟ್ ಮಸಾಲ ಮತ್ತು ಮ್ಯಾಗಿ ಮಸಾಲ ಆ್ಯಡ್ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರ್ತದೆ. ಆಮೇಲೆ ಚೆನ್ನಾಗಿ ಕಲಸಿ ನಂತರ ಎಣ್ಣೆ ಕಾದ ಎಣ್ಣೆಗೆ ಬೋಂಡ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಟೇಸ್ಟಿ ಫುಡ್ಡು. ಅಂದರೆ ಇದು ತುಂಬ ಆರೋಗ್ಯಕರವಾದ ಒಂದು ಬೋಂಡ. ನೀವು ಮಾಡಿ ಮನೆಯವರಿಗೂ ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ದಿಢೀರಾಗಿ ಎರಡು ನಿಮಿಷದಲ್ಲಿ ಮಾಡುವಂಥ ಬೋಂಡ ಅಷ್ಟು ಟೇಸ್ಟಿಯಾಗಿರ್ತದೆ ಇದು. ನೋಡಿ ಕಾಣಲಿಕ್ಕೆ ಎಷ್ಟು ಚೆನ್ನಾಗಿದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.